ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 34, ಗುರು ಕರುಣಾಳು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆ ವ್ಯಕ್ತಿ ರಾಷ್ಟ್ರೀಯ ಪಕ್ಷ ಒಂದರಲ್ಲಿ ಪ್ರತಿನಿಧಿಯಾಗಿದ್ದು ರಾಜ್ಯ ಸರ್ಕಾರದ ಹಲವು ಖಾತೆಗಳನ್ನು ನಿಭಾಯಿಸಿದ ಅನುಭವಿ ಮಂತ್ರಿ ಹಾಗೂ ಇದೀಗ ಸಂಸದರಾಗಿರುವರು. ಅದಕ್ಕೂ ಮುನ್ನ ನಡೆದ ಒಂದು ಚುನಾವಣೆಯಲ್ಲಿ ತಮ್ಮೆಲ್ಲ ಆಸ್ತಿಯನ್ನು ಅಡವಿಟ್ಟು ಚುನಾವಣೆಗೆ ಸ್ಪರ್ಧಿಸಿದ್ದ ಆತ ದಯನೀಯವಾಗಿ ಸೋಲುಂಡು ಹತಾಶರಾಗಿ ಸಾಯಲು ತೀರ್ಮಾನಿಸಿದರು. ಅದಕ್ಕೂ ಮುನ್ನ ಗುರುನಾಥರ ದರ್ಶನ ಪಡೆಯಲು ಬಂದರು. ಗುರುನಾಥರು ಆ ವ್ಯಕ್ತಿ ಹೊರ ಹೋದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ದಿಟ ಎಂದು ಮನಗಂಡು ಆತನನ್ನು 8-10 ದಿನಗಳ ಕಾಲ ತಮ್ಮ ಮನೆಯಲ್ಲೇ ಇಟ್ಟುಕೊಂಡು ಊಟೋಪಚಾರ ಮತ್ತು ಆಶ್ರಯ ನೀಡಿ ಅವರಿಗೆ ಆತ್ಮವಿಶ್ವಾಸ ತುಂಬಿ ಕಳಿಸಿದರು. ಇಂದು ಅದೇ ವ್ಯಕ್ತಿ ಸಂಸದರಾಗಿ ಮತ್ತೆ ಆಯ್ಕೆಯಾಗಿರುವರು. ಹಾಗೆಯೇ ಚುನಾವಣಾ ಪೂರ್ವದಲ್ಲಿ ಹಲವಾರು ಪಕ್ಷಗಳ ಅಭ್ಯರ್ಥಿಗಳು ಆಶೀರ್ವಾದ ಬೇಡಿ ಗುರುನಾಥರ ಬಳಿಗೆ ಬರುತ್ತಿದ್ದುದು ಸಾಮಾನ್ಯವಾಗಿತ್ತು. ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯೊಬ್ಬರು ಸತತವಾಗಿ 2 ಬಾರಿ ಚುನಾವಣೆಯಲ್ಲಿ ಸೋತು ಹತಾಶರಾಗಿದ್ದು ಕೊನೆಯ ಪ್ರಯತ್ನವಾಗಿ ಗುರುಕೃಪೆ ಬೇಕೆಂದು ಪ್ರಾರ್ಥಿಸಿದರು. ಅವರಿಗೆ ಸಿಹಿ ತಿನ್ನಿಸಿ ಒಂದು ಪೆನ್ ನೀಡಿದ ಗುರುನಾಥರು, ಈ ಬಾರಿ ನೀನೇ ಆಯ್ಕೆಯಾಗುತ್ತೀಯೇ, ಮುಂದೆ ಸಚಿವನೂ ಆಗುತ್ತೀಯೇ, ಭವಿಷ್ಯದಲ್ಲಿ ಮುಖ್ಯಮಂತ್ರಿಯೂ ಆಗುತ್ತೀಯೇ ಎಂದು ಆಶೀರ್ವದಿಸಿದರು. ಗುರುವಾಕ್ಯ ಪ್ರಮಾಣ ಎಂಬಂತೆ ಆತ ಚುನಾವಣೆಯಲ್ಲಿ ಆಯ್ಕೆಯಾದರು ಮಾತ್ರವಲ್ಲ, ಸಚಿವರೂ ಆದರು. ಇದೀಗ ಸತತವಾಗಿ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವರು. ಆಯ್ಕೆಯಾದ ನಂತರ ಗುರುದರ್ಶನಕ್ಕೆ ಬಂದಿದ್ದ ಅವರಿಗೆ ಗುರುವಿನ ಸಂದೇಶ ಹೀಗಿತ್ತು: ನೋಡಯ್ಯ, ಅಧಿಕಾರ ಮೈ ಮರೆಸದಂತೆ ಎಚ್ಚರವಹಿಸು. ಹಣ ಮಾಡಬೇಕೆಂದಿದ್ದರೆ ಮಾಡು, ಆದರೆ ದುರಾಸೆ ಬೇಡ, ಮರೆಯಬೇಡ, ಮುರಿಯಬೇಡ, ಮೆರೆಯಬೇಡ ಎಂಬ 3 ನಿಯಮ ಪಾಲಿಸಪ್ಪ ಸಾಕು ಎಂದರು. ಇಂದು ಆ ವ್ಯಕ್ತಿ ಗುರುಕೃಪೆಯಿಂದ 3 ಬಾರಿ ಶಾಸಕನಾಗಿ ಆಯ್ಕೆಯಾಗಿರುವರು ಮಾತ್ರವಲ್ಲ, 1 ಬಾರಿ ಸಚಿವರಾಗಿಯೂ ಸೇವೆ ಸಲ್ಲಿಸಿರುವರು. ಇಂದು ಉನ್ನತ ಸ್ಥಾನದಲ್ಲಿದ್ದರೂ ಆ ವ್ಯಕ್ತಿಯ ಗುರುಭಕ್ತಿ ಕಿಂಚಿತ್ತೂ ಬದಲಾಗಿಲ್ಲ. ಅನಂತರ ವಿಪರೀತ ಹಣದಾಸೆಯಿಂದ ಅದನ್ನೇ ದಂಧೆ ಮಾಡಿಕೊಳ್ಳ ಹೊರಟಿದ್ದ ಅವರಿಗೆ ಗುರುನಾಥರು ನಂತರದಲ್ಲಿ ಅಷ್ಟಾಗಿ ದರ್ಶನ ನೀಡಲಿಲ್ಲ. ಒಮ್ಮೆ ಮಾತ್ರ ಆಸೆ ಅತಿಯಾಯಿತು, ಸರಿ ಮಾಡ್ಕೋ ಎಂದು ಗದರಿಸಿದ್ದರು. ಹಾಗೆಯೇ ಉತ್ತರ ಕರ್ನಾಟಕ ಭಾಗದ ಶಾಸಕರೊಬ್ಬರಿಗೆ ಗುರುನಾಥರು ಸಚಿವರಾಗುತ್ತೀಯೇ ಎಂದಿದ್ದರು. ಹಾಗೆಯೇ ಆಯಿತು. ಆತ ಸಚಿವರಾಗಿದ್ದರೂ ಗುರು ದರ್ಶನಕ್ಕೆ ಬಂದಾಗಲೆಲ್ಲ ಸ್ವತಃ ಕಾಫಿ ಮಾಡಿಕೊಟ್ಟು ಅಲ್ಲಿದ್ದವರು ಕುಡಿದ ಲೋಟಗಳನ್ನು ತೊಳೆದಿಟ್ಟು ಹೋಗುತ್ತಿದ್ದರು. ಶಿಕ್ಷಣ ಸಚಿವರಾಗಿದ್ದ ಅವರು ಇಂದಿಗೂ ಗುರುಕೃಪೆಯಿಂದ ಸಜ್ಜನ ರಾಜಕಾರಣಿ ಎನ್ನಿಸಿರುವರು. ಒಮ್ಮೆ ಓರ್ವ ಮಂತ್ರಿಯ ಮನೆಗೆ ವಿಶ್ವವಿಖ್ಯಾತ ಮಠದ ಸನ್ಯಾಸಿಯೊಬ್ಬರು ಬರುವವರಿದ್ದರು. ದರ್ಶನಕ್ಕೆ ಅಲ್ಲಿಗೆ ತೆರಳಿದ ಗುರುನಾಥರು ಅಲ್ಲಿದ್ದವರಿಗೆಲ್ಲ ಊಟ ಹಣ್ಣು ಹಂಚುತ್ತಿದ್ದರು. ಆಗ ಸಚಿವರಾಗಿದ್ದ ಓರ್ವ ಮಹಿಳೆ ಸೀದಾ ಅವರ ಬಳಿ ಬಂದು, ಯಾರು ನೀವು, ಇಲ್ಲೆಲ್ಲ ಹೀಗೆ ಹಂಚಬೇಡಿ ಎಂದು ಗದರಿಸಿದರು. ಆಗ ಅಲ್ಲೇ ಇದ್ದ ಗುರುನಾಥರು, ಏನಮ್ಮ, ಚುನಾವಣೆಗೂ ಮುನ್ನ ಭೇಟಿಯಾದಾಗ ನಿನ್ನ ನಡವಳಿಕೆ ಹೇಗಿತ್ತು? ಈಗ ಸಚಿವೆಯಾದ ಮೇಲೆ ಹೇಗಿದ್ದೀಯಾ? ನಿನ್ನ ಹೆಸರೇನು ಹೇಳು, ಮುಂದಿನ ಚುನಾವಣೆಯಲ್ಲಿ ಅದೇ ಆಗ್ತೀಯಾ ಎಂದರು. ಗುರು ಮುನಿದರೆ ಹರನೂ ಕಾಯಲಾರ. ಆಕೆ ಮತ್ತೆ ಆಯ್ಕೆ ಆಗಲಿಲ್ಲ. ಇಂದಿಗೂ ರಾಜಕೀಯ ಸ್ಥಾನಮಾನಕ್ಕಾಗಿ ವ್ಯರ್ಥ ಪ್ರಯತ್ನ ಮಾಡುತ್ತಿರುವರು. ಗುರುನಾಥರು ಆಗಾಗ್ಗೆ ಹೇಳುತ್ತಿದ್ದ ಒಂದು ಮಾತು ಅದೆಂದರೆ, ಈಶ್ವರ ಅಂದರೆ ಬೇಡಿದ ವರವನ್ನು ಕೊಡುವವನು. ಅವನನ್ನು ನಂಬು, ಅವನಿಗೆ ನೀರು ಹಾಕು ನಿರಂತರವಾಗಿ, ಎಲ್ಲವೂ ಅವನೇ ನೋಡುವನು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 35. ಕಳ್ಳತನ ಪತ್ತೆದಾರಿಕೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈ ಘಟನೆ ನಡೆದಿದ್ದು ನಾನು ಗುರುಗಳ ಮನೆಗೆ ಬರುವ ಮೊದಲು. ಗುರುನಾಥರು ಆಗಾಗ್ಗೆ ಈ ಕುರಿತು ಹೇಳುತ್ತಿದ್ದರು. ಸಮೀಪದ ನಗರವೊಂದರಲ್ಲಿ ಪ್ರತಿದಿನ ರಾತ್ರಿ ಕಳ್ಳತನ ನಡೆಯುತ್ತಿತ್ತು. ಆದರೆ ಇಡೀ ಜಿಲ್ಲಾ ಪೊಲೀಸ್ ಪಡೆ ಹರಸಾಹಸಪಟ್ಟರೂ ಕಳ್ಳರ ಜಾಡು ಹಿಡಿಯಲಾಗಿರಲಿಲ್ಲ. ಹೀಗಿರಲು ಗುರುನಾಥರ ಬಗ್ಗೆ ಯಾರಿಂದಲೋ ವಿವರ ಪಡೆದ ಪೊಲೀಸ್ ಮುಖ್ಯಾಧಿಕಾರಿಗಳು ನೇರವಾಗಿ ಗುರುನಿವಾಸಕ್ಕೆ ಬಂದು ಸಮಸ್ಯೆಯನ್ನು ತಿಳಿಸಿ ಪರಿಹಾರವನ್ನು ಬೇಡಿದರು. ಆಗ ಗುರುನಾಥರು ನಕ್ಕು, ಕಳ್ಳತನ ಮಾಡುತ್ತಿರುವುದು ಬೇರಾರೂ ಅಲ್ಲ, ಓರ್ವ ಮಡಿವಾಳನ ವೃತ್ತಿ ಮಾಡುತ್ತಿರುವಾತ. ಆತನ ಇಸ್ತ್ರಿ ಅಂಗಡಿ ಇಂತಹ ಕಡೆ ಇದೆ, ಹೋಗಿ ನೋಡಿ, ಕಳ್ಳತನವಾದ ಮಾಲುಗಳು ಅಲ್ಲೇ ಇವೆ ಎಂದರು. ಪೊಲೀಸರು ಸರ್ವಸನ್ನದ್ಧರಾಗಿ ಹೋಗಿ ನೋಡಲು ಎಲ್ಲ ಮಾಲುಗಳೂ ಸಿಕ್ಕವು. ಜೊತೆಗೆ ಕಳ್ಳನೂ ಸೆರೆಯಾದ. ಇದರಿಂದ ಸಮಾಧಾನಗೊಂಡ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಳ್ಳತನದ ಮಾಲುಗಳ ಸಮೇತ ಸುಮಾರು 7-8 ವಾಹನಗಳಲ್ಲಿ ಬಂದು ಗುರುನಾಥರಿಗೆ ಗೌರವ ಸಲ್ಲಿಸಿ ವಶಪಡಿಸಿಕೊಂಡ ಮಾಲುಗಳನ್ನು ಅವರಿಗೆ ತೋರಿಸಿ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟರು. ಹಾಗೆಯೇ ಇನ್ನೊಮ್ಮೆ ಜಿಲ್ಲಾ ಪೊಲೀಸ್ ದಳದವರು ಬಳಸುವ ವಾಕಿ ಟಾಕಿಯೊಂದು ಇದ್ದಕ್ಕಿದ್ದಂತೆ ವರಿಷ್ಠಾಧಿಕಾರಿ ಕಚೇರಿಯಿಂದ ಕಾಣೆಯಾಗಿತ್ತು. ಇದರ ಜಾಡು ಸಿಗದ ಪೊಲೀಸರು ಕೊನೆಗೆ ಸಂಪರ್ಕಿಸಿದ್ದು ಗುರುನಾಥರನ್ನು. ವರಿಷ್ಠರ ವಿನಂತಿಯ ಮೇರೆಗೆ ಕಚೇರಿಗೆ ಭೇಟಿ ನೀಡಿದ ಗುರುನಾಥರು ಇಂಥ ಕಡೆ ಇದೆ, ಇಷ್ಟು ದಿನದಲ್ಲಿ ಸಿಗುತ್ತದೆ ಎಂದಿದ್ದರು. ಅದು ಹಾಗೆಯೇ ಆಯಿತು. ಸಾಮಾನ್ಯ ಜನರು ಯಾರನ್ನಾದರೂ ದಂಡಿಸಿದರೆ ಅದರಲ್ಲಿ ದ್ವೇಷ, ಸಿಟ್ಟು, ಪ್ರತೀಕಾರ ಭಾವ ಸಾಮಾನ್ಯವಾಗಿ ಇರುವುದು. ಆದರೆ ಗುರು ದಂಡಿಸುವುದರಲ್ಲಿ ತಪ್ಪನ್ನು ತಿದ್ದುವ ಅಸಾಮಾನ್ಯ ಪ್ರೀತಿ, ಕರುಣೆ ತುಂಬಿರುವುದು. ಗುರುನಾಥರು ಸಖರಾಯಪಟ್ಟಣದ ಕೆಲವು ಅಂಗಡಿಗಳಲ್ಲಿ ನಿತ್ಯವೂ ದಿನಸಿ, ಬಟ್ಟೆ, ಹಣ್ಣುಗಳನ್ನು ತರಲು ನನಗೆ ಹೇಳುತ್ತಿದ್ದರು. ಪ್ರತಿ ಅಂಗಡಿಯ ಲೆಕ್ಕವನ್ನು ಸರಿಯಾಗಿಟ್ಟುಕೊಳ್ಳುವ ಜವಾಬ್ದಾರಿ ನನ್ನ ಮೇಲಿತ್ತು. ಗುರುನಾಥರು ಯಾವುದೇ ವಸ್ತು ಅದರ ಬೆಲೆ ಎಷ್ಟಾದರೂ ಚೌಕಾಸಿ ಮಾಡದೆ ತೆಗೆದುಕೊಳ್ಳುತ್ತಿದ್ದರು. ದಾನ ಮಾಡಲು ಬಳಸುವ ವಸ್ತುಗಳನ್ನು ಕೊಳ್ಳುವಾಗ ವಿಪರೀತ ಚೌಕಾಸಿ ಮಾಡುವುದನ್ನು ಎಂದಿಗೂ ಗುರುನಾಥರು ಒಪ್ಪುತ್ತಿರಲಿಲ್ಲ.
ನಾನು ಕೂಡ ಬಹುಪಾಲು ಅದನ್ನು ಅನುಸರಿಸುತ್ತಿದ್ದೆ. ನನ್ನ ಈ ಸ್ವಭಾವ ಗುರುನಾಥರ ಕೆಲವು ಸಹಚರರಿಗೆ ಹಿಡಿಸುತ್ತಿರಲಿಲ್ಲ. ಒಮ್ಮೆ ಒಬ್ಬ ಅಂಗಡಿಯವನು ಗುರುನಾಥರ ಈ ಸ್ವಭಾವವನ್ನು ದುರುಪಯೋಗಪಡಿಸಿಕೊಂಡು ನಿಜವಾದ ಬೆಲೆಗಿಂತ 5,000 ರೂಗಳನ್ನು ಹೆಚ್ಚಿಗೆ ತೆಗೆದುಕೊಂಡರು. ನಾನು ಏನೂ ಸಂಶಯಿಸದೆ ಹಣ ನೀಡಿ ಬಂದೆ. ತಕ್ಷಣ ಗುರುನಾಥರು 5ಕ್ಕೆ 15 ಹೋಗ್ಬೇಕಲ್ವಾ ಎಂದು ಹೇಳಿ ಅಂಗಡಿಯವನು ಮಾಡಿದ ವಂಚನೆಯನ್ನು ತಿಳಿಸಿದರು. ಅದಾದ 2-3 ದಿನಗಳಲ್ಲಿ ಅಂಗಡಿಯಾತನಿಗೆ ಇದ್ದಕ್ಕಿದ್ದಂತೆ ಎದೆ ನೋವು ಆರಂಭವಾಯಿತು. ಮೊದಲು ಸ್ಥಳೀಯ ವೈದ್ಯರು, ಅನಂತರ ಜಿಲ್ಲಾ ವೈದ್ಯರಲ್ಲಿ ತೋರಿಸಿದರೂ ಫಲಕಾರಿಯಾಗಲಿಲ್ಲ. ನಂತರ ವೈದ್ಯರ ಸಲಹೆಯಂತೆ ಹೆಚ್ಚಿನ ಪರೀಕ್ಷೆಗಾಗಿ ಬೆಂಗಳೂರಿಗೆ ತೆರಳಿದರು. ಅಲ್ಲಿ ಹೃದಯ ಸಂಬಂಧಿ ಪರೀಕ್ಷೆಗಳೆಲ್ಲವನ್ನೂ ನಡೆಸಲಾಯಿತು. ಇದರಿಂದಾಗಿ 5 ದಿನ ಅಂಗಡಿ ಮುಚ್ಚುವಂತಾಯಿತು. ಬೆಂಗಳೂರಿನಲ್ಲಿ ವೈದ್ಯಕೀಯ ತಪಾಸಣೆಗಾಗಿ ಸುಮಾರು 15,000 ರೂಗಳಿಗೂ ಹೆಚ್ಚು ಖರ್ಚಾಯಿತು. ಅಂಗಡಿ ಮುಚ್ಚಲಾಗಿ 5 ದಿನಗಳ ಆದಾಯವೂ ಹೋಯಿತು. ಕೊನೆಗೆ ಯಾವುದೇ ತೊಂದರೆ ಇಲ್ಲ ಎಂದು ಪರೀಕ್ಷೆಯಿಂದ ತಿಳಿದು ಬಂತು. ನಾನು ಮತ್ತೊಮ್ಮೆ ಆ ಅಂಗಡಿಗೆ ಹೋದಾಗ ಅಂಗಡಿಯವನು ತನಗಾದ ತೊಂದರೆಯನ್ನು ತಿಳಿಸಲು ನಮ್ಮ ಗುರುನಾಥರು ನೀವು ಮಾಡಿದ್ದ ಹಣದ ವ್ಯತ್ಯಾಸವನ್ನು ತಿಳಿಸಿ ಹಣ ಕಳ್ಕೋತಾನೆ ಅಂತ ಗುರುಗಳು ಹೇಳಿದ್ದನ್ನು ತಿಳಿಸಿದೆ. ಇನ್ನು ಮುಂದೆ ಎಚ್ಚರದಿಂದಿರಿ ಎಂದು ನಾನು ಅವರಿಗೆ ತಿಳಿ ಹೇಳಿದೆ. ಆತ ತನ್ನ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟು ತಲೆ ತಗ್ಗಿಸಿ ನಿಂತರು. ಗುರು ಒಬ್ಬ ಅನಂತ ಸಂಸಾರಿ, ಆತ ಕರುಣಾಸಾಗರ. ಹೀಗಿದ್ದು ಪ್ರಾಪಂಚಿಕ ವ್ಯವಹಾರದಲ್ಲಿ ಪಕ್ಕಾ ಲೆಕ್ಕಾಚಾರಿ. ಒಂದಾಣೆ ಬಿಡನು, ಒಂದಾಣೆ ಕೊಡಲಾರನು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 36. ದೇವಿ ಪೂಜಾರಿಗೆ ಪುತ್ರ ಸಂತಾನ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆ ಬ್ರಾಹ್ಮಣ ದೇಶದ ಪ್ರಸಿದ್ಧ ಮಠವೊಂದರಲ್ಲಿ ಅರ್ಚಕರಾಗಿದ್ದರು. ಅವರಿಗೆ ಮದುವೆಯಾಗಿ ಬಹಳ ವರ್ಷ ಕಳೆದರೂ ಮಕ್ಕಳಾಗಿರಲಿಲ್ಲ. ಹಲವಾರು ವೈದ್ಯರನ್ನು ಸಂಪರ್ಕಿಸಿದರು, ಪೂಜೆ ಪುನಸ್ಕಾರಗಳನ್ನು ಮಾಡಿಸಿದರು. ಆದರೆ ಯಾವುದೇ ಫಲ ಕಾಣಲಿಲ್ಲ. ಹೀಗಿರಲು ಒಮ್ಮೆ ಗುರುನಾಥರು ಮಠಕ್ಕೆ ಹೋಗಿದ್ದಾಗ ಗುರುದರ್ಶನ ಪಡೆದ ಆ ಅರ್ಚಕರು ತಮ್ಮ ಕೊರಗನ್ನು ನಿವೇದಿಸಿಕೊಂಡರು. ಆಗ ಗುರುನಾಥರು, ದೇವಿಯ ಕಾಸಿನ ಸರ ಕದ್ದವನಿಗೆ ಮಕ್ಕಳಾಗಬೇಕೆಂದರೆ ಹೇಗಪ್ಪ ಸಾಧ್ಯ ಎಂದು ಪ್ರಶ್ನಿಸಿದರು. ಮತ್ತು ಮುಂದುವರೆದು ಅದನ್ನು ಸರಿಪಡಿಸಿಕೋ, ಮಕ್ಕಳಾಗುವುದು ಎಂದು ನುಡಿದರು. ಇದರಿಂದ ಒಂದು ಕ್ಷಣ ವಿಚಲಿತರಾದ ಅರ್ಚಕರು ನಂತರ ತಪ್ಪೊಪ್ಪಿಕೊಂಡರು. ಬಳಿಕ ಗುರುನಾಥರು ಹೇಳಿದಂತೆಯೇ ಅವರಿಗೆ ಮುದ್ದಾದ ಮಗು ಜನಿಸಿತು. ಇಂದು ಅವರು 2 ಮಕ್ಕಳ ತಂದೆ. ಹಾಗೆಯೇ ಬೆಂಗಳೂರಿನಿಂದ ಒಬ್ಬ ವೈದ್ಯರು ಗುರುದರ್ಶನಕ್ಕಾಗಿ ಆಗಾಗ್ಗೆ ಸಖರಾಯಪಟ್ಟಣಕ್ಕೆ ಬರುತ್ತಿದ್ದರು. ಅವರಿಗೂ ಬಹಳ ಕಾಲ ಮಕ್ಕಳಾಗಿರಲಿಲ್ಲ. ಆಗ ಗುರುನಾಥರು ಆ ವೈದ್ಯ ದಂಪತಿಗಳನ್ನು ಕರೆಸಿ ತಮ್ಮ ಇನ್ನೊಂದು ಮನೆಯಲ್ಲಿ ಆ ದಂಪತಿಗಳಿಗೆ ಮಲಗಲು ವ್ಯವಸ್ಥೆ ಮಾಡುವಂತೆ ನನಗೆ ತಿಳಿಸಿದರು. ಬಹುಶಃ ಅವರು 1 ಅಥವಾ 2 ದಿನ ಆ ಮನೆಯಲ್ಲೇ ಇದ್ದು ನಂತರ ಬೆಂಗಳೂರಿಗೆ ತೆರಳಿದರು. ಇದಾಗಿ ಒಂದೆರಡು ತಿಂಗಳಿಗೆ ಆ ಮಹಿಳೆ ಗರ್ಭಿಣಿಯಾಗಿರುವರೆಂದು ತಿಳಿದು ಬಂತು. ಆಗ ನಮ್ಮಲ್ಲಿ ಮೊಬೈಲ್ ಬಳಕೆ ಇರಲಿಲ್ಲ.
ಗುರುಗಳ ಮನೆಗೆ ಬರುತ್ತಿದ್ದ ಒಬ್ಬ ಭಕ್ತರ ಮನೆಯ ದೂರವಾಣಿಗೆ ಕರೆ ಮಾಡಿ ಯಾವುದೇ ವಿಷಯ ಇದ್ದರೂ ತಿಳಿಸುತ್ತಿದ್ದರು. ಕೆಲವೇ ದಿನಗಳಲ್ಲಿ ಆ ವೈದ್ಯರು ಅಲ್ಲಿಗೆ ಕರೆ ಮಾಡಿ, ನನ್ನ ಪತ್ನಿ ಗರ್ಭಿಣಿಯಾಗಿರುವಳೆಂದು ವೈದ್ಯರು ದೃಢಪಡಿಸಿದ್ದರು. ಇದೀಗ ನನ್ನ ಪತ್ನಿ ಬಹಿಷ್ಠೆಯಾಗಿರುವರು. ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ದಯಮಾಡಿ ಗುರುನಾಥರಿಗೆ ತಿಳಿಸಿ ಎಂದರು. ಆ ಮನೆಯಾಕೆ ಬಂದು ತಿಳಿಸಲು ಕೂಡಲೇ, ನೀನೇ ನಿಮ್ಮನೆಯಲ್ಲಿ ಮರಳಿನಿಂದ ಏನನ್ನೋ ಮಾಡಿ ಇಡಮ್ಮ ಎಂದು ಗುರುನಾಥರು ಹೇಳಿದರು. ಅದೇನು ಮಾಡಬೇಕೆಂದು ಅವರಿಗೆ ತಿಳಿಸಿದ್ದರು. ಆಕೆ ಹಾಗೆಯೇ ಮಾಡಿದರು. ನಂತರ ಗರ್ಭ ನಿಲ್ಲುವುದೆಂದು ಧೈರ್ಯವಾಗಿರುವಂತೆಯೂ ತಿಳಿಸಿದರು. ಗುರುಗಳೆಂದಂತೆಯೇ ಆಯಿತು. ವೈದ್ಯ ಲೋಕದ ಲೆಕ್ಕಾಚಾರಗಳೆಲ್ಲ ತಲೆಕೆಳಗಾಗಿ ಆಕೆಗೆ ಮುದ್ದಾದ ಗಂಡು ಮಗು ಆಯಿತು. ಇಂದು ಅವರಿಗೆ 2 ಮಕ್ಕಳಿವೆ. ಹಾಗೆಯೇ ಇನ್ನೊಂದು ಘಟನೆ ಎಂದರೆ, ಗುರುನಾಥರು ದೇಹತ್ಯಾಗ ಮಾಡುವ ಒಂದು ವಾರ ಮೊದಲು ನನ್ನ ತಂಗಿಗೆ ಮಕ್ಕಳಾಗುವ ಬಗ್ಗೆ ಕೇಳಿದ್ದೆ. ಅದಕ್ಕೆ ಗುರುನಾಥರು, ಇನ್ನು 2 ತಿಂಗಳಲ್ಲಿ ಆಕೆ ಗರ್ಭ ಧರಿಸುವಳು, ಧೈರ್ಯವಾಗಿರಲು ತಿಳಿಸು ಎಂದರು. ಗುರುನಾಥರು ದೇಹ ಬಿಟ್ಟರೂ ಅವರ ಮಾತು ಉಳಿಯಿತು. 2 ತಿಂಗಳಲ್ಲಿ ನನ್ನ ತಂಗಿ ಗರ್ಭಿಣಿಯಾದಳು. ಆಕೆ ಬೆಂಗಳೂರಿನಲ್ಲಿದ್ದಳು. ಅಲ್ಲಿ ಸ್ವಾಭಾವಿಕ ಹೆರಿಗೆಯಾಗುವ ಸಾಧ್ಯತೆ ಇದ್ದರೂ ವೈದ್ಯರು ಸಿಸೇರಿಯನ್ ಹೆರಿಗೆ ಮಾಡುವರೆಂಬ ಪ್ರತೀತಿ. ಆದರೆ ಗುರುಕೃಪೆ ಇರುವವರನ್ನು ಮುಟ್ಟುವರಾರು? ನನ್ನ ತಂಗಿಗೆ ಈಗ 2 ಮಕ್ಕಳು, ಎರಡೂ ಸ್ವಾಭಾವಿಕ ಜನನ. ಗುರುನಾಥರು ಹೇಳುತ್ತಿದ್ದ ಇನ್ನೊಂದು ಘಟನೆಯನ್ನು ಇಲ್ಲಿ ಹೇಳಬೇಕೆನಿಸುತ್ತದೆ. ಗುರುನಾಥರು ಆಗಾಗ್ಗೆ ಗೋಕರ್ಣ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಿದ್ದರಂತೆ. ಅಲ್ಲಿನ ಬಹುಪಾಲು ಬ್ರಾಹ್ಮಣರೆಲ್ಲರೂ ಅಪರಕರ್ಮ ಹಾಗೂ ಪೌರೋಹಿತ್ಯ ಮಾಡಿಸುವುದರಲ್ಲಿ ನಿಪುಣರು. ಅಲ್ಲಿನ ಓರ್ವ ಬ್ರಾಹ್ಮಣರ ಮನೆಯಲ್ಲಿ ಉಳಿದಿದ್ದ ಗುರುನಾಥರಲ್ಲಿ ಮನೆಯ ಯಜಮಾನ ತನಗೆ ಸಂತಾನ ಪ್ರಾಪ್ತಿಯಾಗದಿರುವ ವಿಷಯ ತಿಳಿಸಿ ದುಃಖ ವ್ಯಕ್ತಪಡಿಸಿದರಂತೆ. ಆಗ ಗುರುನಾಥರು ಅವರಿಗೆ ಸಾಂತ್ವನ ಹೇಳಿ, ಸಂತಾನವಾಗುವುದು, ಧೈರ್ಯವಾಗಿರಿ ಎನ್ನಲು ಅವರು, ಸ್ವಾಮಿ, ನನ್ನ ಪತ್ನಿಗಾಗಲೇ 50 ವರ್ಷ, ಇನ್ನೆಲ್ಲಿಯ ಸಂತಾನ ಎಂದು ಪ್ರಶ್ನಿಸಿದರು. ಆಗ ಗುರುನಾಥರು, ಅದನ್ನೇ ಗುರುಕೃಪೆ ಅನ್ನೋದು ಎಂದು ಹೇಳಿ ಅವರಿಗೆ ಆಶೀರ್ವದಿಸಿ ಅಲ್ಲಿಂದ ಹೊರಟು ಬಂದರಂತೆ. ಅದಾಗಿ ಕೆಲವೇ ದಿನಗಳಲ್ಲಿ ಆಕೆ ಗರ್ಭ ಧರಿಸಿದ್ದು ಇಂದು ಅವರಿಗೆ ಒಂದು ಮಗುವಿದೆ. ಗುರು ಕರುಣಾ ಸಮುದ್ರನೆಂಬ ಮಾತನ್ನು ಇದಕ್ಕಾಗಿಯೇ ಹೇಳುವುದಲ್ಲವೇ? ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.